ಶೂಟ್ ಮಾಡಿಕೊಂಡು ಸುಸೈಡ್ ಮಾಡ್ಕೊಂಡಿದ್ರಂತೆ. ವಿಚಾರಿಸ್ಲಿಲ್ಲ ನಾವು ಅಂತೇಳಿ ಐದಾರು ತಿಂಗಳಾದ್ಮೇಲೆ ನಮ್ಗೆ ಗೊತ್ತಾಯ್ತು. ಈ ಥರ ಐತಿ ಇವತ್ತಿನ ಪೂಜೆ. ಹೂವು ಜಾಸ್ತಿ ಅದು ಗೊತ್ತಾಗಿದ್ದು ನಮ್ಗೆ ಲೇಟಾಗಿ.
ನೋಡು, ಒಂದ್ ಸಲ ರಟ್ಟು ಮಾಡ್ಕೊಳಲ್ಲ, ನೂರ ಒಂದ್ ಸಲ.
ಹ್ಞೂ ಆಗಲ್ಲ ಬಿಡು, ಯಜಮಾನ್ರ ಧೈರ್ಯ ಮಾಡಿದ್ರೆ ಏ ಹಿಂಗೆ ತಿನ್ಬೇಕು ಅನ್ಸತೈತಿ. ಆದ್ರೆ ಅದು ನಮ್ಮ ಕಿವಿಗೂ ಬಿದ್ದಿಲ್ಲ, ಎಂದೋ ಆಗಿರೋ ಹೋಗಿರೋ ಗಟ್ಟು ಇದೆಲ್ಲ ವಿಚಾರಿಸೇ ಇಲ್ಲ ನಾವು. ಗೊತ್ತಾಗೈತೆ ನೋಡ್ರಿ, ಮಸ್ತ್ ಐತಿಲ್ಲ ರೀ ಯಜಮಾನ್ರೆ.
ಅವರ್ ತೋರಿಸುತ್ತೆ. ನೆಕ್ಸ್ಟ್ ಈ ಈ ಮೂಲೆ ಅಂತ.
ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೇವೆ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಾಕತ್ತೀನಿ. ಏನೆಲ್ಲ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಬೆಳಗ್ಗೆ ಏಳು ಗಂಟೆ ಐತಿ. ಈಗ ನಾನು ಇವತ್ತು ಮನ್ವಿತನ ಬಾಕ್ಸಿಗೆ ಚಪಾತಿ ಮತ್ತು ಅದು ಗುಳ್ಗೆ ಸೌತೆಕಾಯಿ ಪಲ್ಯ ಮಾಡ್ಬೇಕಂತ ಮಾಡಿದ್ನಲ್ಲ, ಅದು ಕುದಿಯೋಕೆ ಟೈಮ್ ತೊಗೊತೈತ್ರಿ. ಹಂಗಾಗಿ ಚಪಾತಿ ಹಿಟ್ಟು ನಾದಿಟ್ಟೇನಿ. ಚಪಾತಿ ಮಾಡಿ ಬೀಟ್ರೂಟ್ ತುರ್ಕೋತೇನೆ ರೀ. ಬೀಟ್ರೂಟ್ ಪಲ್ಯ ಮಾಡ್ತೀನಿ, ಭಾರಿ ರುಚಿ ಆಗ್ತಾ. ಅವ್ನು ಇಷ್ಟಪಟ್ಟು ತಿಂತಾನೆ, ತನ್ಮಯ ಇಷ್ಟಪಡ್ತಾನೆ ಮೇನಾಗಿ. ಹಾಗಾಗಿ ಬೀಟ್ರೂಟ್ ಪಲ್ಯ ಮಾಡಬೇಕು, ಚಪಾತಿ ಮಾಡ್ಕೋಬೇಕು. ತಿನ್ನಕ್ಕೆ ನಾಷ್ಟಕ್ಕೆ ಏನಾದರೂ ಅವಲಕ್ಕಿ ಅಥವಾ ಸೂಸ್ಲ ಮಾಡಬೇಕು. ಇಷ್ಟೈತಿ ಕರೆಕ್ಟು. ಎಷ್ಟು ನಲ್ವತ್ತು ನಿಮಿಷ ಮುಗಿಬೇಕು, ನಲ್ವತ್ತು ಅಥವಾ ಐವತ್ತು ನಿಮಿಷ ಮುಗಿಬೇಕು. ಈ ಕಡೆ ಬಿಸಿನೀರು ಕಾಯ್ಸ್ಕೊಂಡೀನಿ. ಜಾಮೂನು ನೆನೆ ನೋಡ್ರಲ್ಲಿ ಭಾರಿ ಮಸ್ತ್ ಬಂದವು. ಬಿಸಿನೀರು ಸ್ವಲ್ಪ ಭಾಳ ಕಾದು ಕುದ್ದುಬಿಟ್ಟವ್ರಿ, ಸ್ವಲ್ಪ ಆರ್ಲಿ ಕುಡಿತೀನಿ. ಏನೋ ಒಂದು ಜೀರಿಗೆ ಹಾಕೊಂಡು ಕುಡಿ ಅಂತಾರೆ, ಪಿತ್ತ ಅದು ಯಾವುದು ಬರೋಲ್ಲ, ಆರೋಗ್ಯವಾಗಿರುತ್ತೆ ಅಂತೇಳಿ. ಒಂದಿನ ಎರಡು ದಿನ ಚೆನ್ನಾಗಿ ಮಾಡಿರ್ತೀನಿ ರೀ, ಮತ್ತೆ ಬಿಟ್ಟ ಬಿಡ್ತೀನಿ. ರೂಢಿ ರೂಢಿ ಇರುತ್ತಾ, ಟೈಮ್ ಕರೆಕ್ಟಾಗಿ ಮಾಡ್ಕೊಳಕ್ಕಾಗಲ್ಲ ರೀ ಅದನ್ನ ನಮ್ಮ ಕೆಲಸ ನಾವು. ಯಾಕಂದ್ರೆ ಬೇಗ ಇವೆಲ್ಲ ಕೆಲಸ ಮಾಡ್ಕೊಬೇಕಲ್ಲ, ಅಡುಗೆ ಅದೆಲ್ಲ ಏನದು ಜವಾಬ್ದಾರಿಗಳು ಜಾಸ್ತಿ ಇರ್ತಾವಲ್ಲ, ಅವನ್ನ ಮಾಡ್ಕೊತ ನಿಲ್ತೀವಿ ನಾವು. ನಮ್ಮ ನಾವು ಸೈಡಿಗೆ ಇಟ್ಟುಬಿಡ್ತೀವಿ. ಹಾಗಾಗಿ ಅದು ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ ಏನೊಂದನ್ನು. ಹತ್ತು ನಿಮಿಷದಾಗ ಒಂದು ನಾಲ್ಕು ಚಪಾತಿ ಲಟ್ಟಿಸ್ಕೊಂಡೇನಿ ರೀ. ಉಳ್ದಿದ್ದು ಆಮೇಲೆ ನಿಧಾನಕ್ಕೆಲ್ಲ ಮಾಡ್ಕೊತೀನಿ. ಯಾಕಂದ್ರೆ ಇನ್ನೂ ಪಲ್ಯ ಮಾಡಬೇಕು, ನಾಷ್ಟ ಮಾಡಬೇಕು. ಗೋಧಿ ತೊಗೊಂಡು ಹಿಟ್ಟು ಹಾಕಿರ್ತೀವಲ್ಲ, ಭಾರಿ ರುಚಿ ಅವು ಚಪಾತಿ, ಎಷ್ಟು ಮಸ್ತ್ ಬರ್ತವೆ, ಎಷ್ಟು ಸಾಫ್ಟ್. ನಂಗೆ ಯಾವತ್ತೂ ಯಾವ ಬ್ರ್ಯಾಂಡು ಅಂಗಡಿಯಿಂದ ಹಿಟ್ಟು ಇಷ್ಟನೇ ಆಗಲ್ಲ ಚಪಾತಿ ಹಿಟ್ಟು. ಹಾಗಾಗಿ ಗೋಧಿ ದುಬಾರಿ ಆಗೋದಪ್ಪ, ಒಟ್ಟು ಗೋಧಿ ತರಿಸಿ ಹಾಕ್ತೀನಿ. ಏನು ಕಂದ?
ಜಾಮೂನೆಲ್ಲ ದೊಡ್ಡ ಆದುವ.
ಹಾಂ, ದೊಡ್ಡವಾಗ್ಯಾವ ಜಾಮೂನು.
ಎಷ್ಟು ಚಂದ ಹೊಟ್ಟೆ ನೋಡ್ರಿ. ಈಗ ನೋಡ್ರಿ, ಬೀಟ್ರೂಟ್ ತುರಿದು ಹಚ್ಕೊಂಡೀನಿ, ಒಂದು ಒಗ್ಗರಣೆಗೆ ಉಳ್ಳಾಗಡ್ಡೆ ಹಚ್ಕೊಂಡೀನಿ. ಇದನ್ನ ಪಲ್ಯ ತಾಳಿಸ್ತೀನಿ. ಈಗ ಶೇಂಗಾ ಹಾಕೊಂಡೇನಿ ರೀ ಫಸ್ಟಿಗೆ. ಈಗ ಸಾಸಿವೆ, ಜೀರಿಗೆ ಸ್ವಲ್ಪ, ಉಳ್ಳಾಗಡ್ಡೆ, ಉಪ್ಪು ಸ್ವಲ್ಪ, ಸ್ವಲ್ಪ ಅರಿಶಿನ, ಖಾರ ಪುಡಿ ಸ್ವಲ್ಪ, ಸ್ವಲ್ಪ ಖಾರ ಹಾಕೊಂಡೇನಿ ರೀ. ಆಯ್ತು, ಇದಕ್ಕೆ ಇಷ್ಟು. ಈಗ ತುರಿದಿರೋ ಬೀಟ್ರೂಟ್ ಹಾಕೊಳ್ಳೋಣ. ಸಾಕು, ಕುದಿಲ್ರ. ಈಗ ಈ ಕಡೆ ನೋಡ್ರಿ, ನಾನು ಒಂದು ಕಡೆ ನೀರು ಕುದಿ ಇಟ್ಟೇನಿ, ಟೈಮ್ ಆಗೈತಿ. ಹಾಗಾಗಿ ಜೀರಿಗೆ ಸಾಸಿವೆ ಉಪ್ಪಿಟ್ಟು ಮಾಡತ್ತೀನಿ. ಈ ಕಡೆ ನಾಷ್ಟಾಕ್ಕೆ ಉದ್ದಿನ ಬೇಳೆ, ಕಡಲೆಬೇಳೆ, ಉಳ್ಳಾಗಡ್ಡಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಒಟ್ಟಿಗೆ. ಈಗ ಇದಕ್ಕೆ ಉಪ್ಪು, ಇದು ಕುದಿ ಬಿಟ್ಟರೆ ಈ ಕಡೆ ನೀರು ಕಾಸಿದ ನೀರು ನೀರು ಒದ್ದಾಡಕತ್ತಾವ, ಇವನ್ನ ಹಾಕೊಂಬಿಡೋಣ. ಕೊತ್ತಂಬರಿ, ಚೂರು ಬೆಲ್ಲ ಹಾಕ್ಬೇಕು ಅದಕ್ಕೆ. ಈಗ ಇನ್ನೊಂದು ಚೂರು ಖಾರ ಹಾಕಿ ಬೆಲ್ಲ ಹಾಕು, ಚೂರು ಬೆಲ್ಲ ಹಾಕು. ಇದು ನೋಡ್ರಿ, ಇದು ಪಲ್ಯ, ಚಪಾತಿ. ಈ ಹುಡುಗನಿಗೆ ಈ ಡಬ್ಬಿ ಒಯ್ಯೋದನ್ನ ಅದು ಏನು ಇಷ್ಟ ಏನೋ ಗೊತ್ತಿಲ್ಲ, ಅದು ಏನೋ ಮಾಡಲಿ ರೀ, ಇದ್ರಾಗ ಇಟ್ಟಿಟ ಒಯ್ತಾನೆ. ಎರಡ್ರಾಗು ಇದ್ರಾಗ ಈಟ್ ಅಂತ, ಇದ್ರಾಗ ಇಷ್ಟು ಅಂತ ಇಷ್ಟ ಒಯ್ತಾನೆ. ನಮ್ಗೆ ಟೈಮ್ ಭಾಳ ಇರಲ್ಲ, ಒಂದೊಂದು ಲೇಟ್ ಆಗುತ್ತೆ, ನಾವು ಬೇಗ ಉಣ್ಣಲ್ಲ ಅಂತೇಳಿ. ಅದಕ್ಕೆ ಇದು ನಾನು ಇಷ್ಟಪಡೋದು ಚಪಾತಿ ಪಲ್ಯ ಮಾಡಿದ ದಿವಸ ಅಷ್ಟೇ ನಾ ಇದನ್ನು ತೊಗೋತೀನಿ ರೀ. ಯಾಕಂದ್ರೆ ಒಂದರ ಚಪಾತಿ ಒಂದರ ಪಲ್ಯ ಆಗ್ಬಿಡ್ತೈತಿ. ಬೇರೆ ಏನು ಮಾಡಿದಾಗ ಸ್ವಲ್ಪ ದೊಡ್ಡ ಬಾಕ್ಸ್ ಇಡ್ತೀನಿ ಅಂದ್ರೆ ಇಲ್ಲ. ಸ್ನೇಹಿತರೆ, ಇದು ನೋಡಿರಿ, ಇವತ್ತು ಶುಕ್ರವಾರದ ಪೂಜೆ ಈಗ ಆಯಿತು. ಒಂಬತ್ತು ಗಂಟೆ ಆಯಿತು, ಪೂಜೆ ಆಯಿತು. ಈ ಥರ ಐತಿ ಇವತ್ತಿನ ಪೂಜೆ. ಹೂವು ಜಾಸ್ತಿ ಇದ್ವು, ನಿನ್ನೆ ನಾನೇ ಹೋಗಿದ್ನಲ್ಲ ಮಾರ್ಕೆಟಿಗೆ ತಂದಿದ್ದು, ಇನ್ನೂ ಅಷ್ಟು ಹೂವು ಅದಾವೆ ರೀ. ಇನ್ನು ಬಿಳಿ ಹೂವು, ಸೇವಂತಿಗೆ ಹೂವು ಎರಡು ಸೇರಿ ತಂದಿದ್ವಿ. ಇವು ಕೆಂಪು ಗುಲಾಬಿ ಕಡಿಮೆ ಬಂದಿದ್ದು ರೀ. ಇವತ್ತು ಈ ಥರ ಅಲಂಕಾರ ಮಾಡೀನಿ. ನಾನು ಜಗ್ಗು ನೋಡ್ಕೋತಾ ಇರ್ತೀನಿ, ಇಷ್ಟ ಹೂವು ಇಟ್ಟು ಪೂಜೆ ಮಾಡೋದಂದ್ರೆ ಈ ಥರ ಐತಿ.
ನಮ್ಮ ಅಡುಗೆ ಮನೆ ಆಕಾರ ಹಾಗೆ ಇದ್ರೆ ಎಲ್ಲನೂ ನೀಟ್ ಮಾಡ್ಕೋಬೇಕು. ಈಗ ಎಲ್ಲ ಹಂಗೆ ಹರಿವೀನಿ. ಮನ್ವಿತನ ಸ್ಕೂಲ್ ಕಳಿಸಿ ಆದಮೇಲೆ ನೀರು ಹಿಡಿದೆ, ಮತ್ತು ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಮಾಡ್ಕೊ ಮಾಡಿದೆ. ಇಷ್ಟೊತ್ತಾಯಿತು. ಇನ್ನು ಮುಂದೆ ಇದನ್ನೆಲ್ಲ ಮಾಡ್ಕೋಬೇಕು. ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ ಹನ್ನೊಂದು ಗಂಟೆ. ನಾಷ್ಟ ಬರೋ ಟೈಮ್ ಏನ್ರಿ ಈಗ? ನಾಷ್ಟ ಹನ್ನೊಂದು ಗಂಟೆಗೆ ಯಾರು ನಾಷ್ಟ ಮಾಡ್ತಿದ್ದರು? ಮನೆಗಿದ್ದು ನಾನು ಮಾಡ್ತೀನಿ ಒಂದೊಂದು ಸರಿ, ಆದ್ರೆ ಅವ್ರಿಗೆ ಟೈಮ್ ಟೈಮ್ ಬೇಗ ಬರಲಿ ಅಂತ ನಾ ಅಂತೀನಿ. ಈಗ ಬಂದಾರ ನಾಷ್ಟನ ಡಬ್ಬಿಗೆ ಹಾಕಂತ ಅಂದು ಹರ್ಕೋತಿರ್ತಾರೆ, ಜಗಳ ಮಾಡ್ತಿರ್ತಾರೆ ನನ್ನ ಜೊತೆಗೆ ಬೇಗ ಹಾಕಲ್ಲ ಅಂತೇಳಿ. ನಾ ಅವ್ರು ಬರತ್ತೆ ಡಬ್ಬಿ ಹಾಕಿಟ್ಟೀನಿ ಇವತ್ತು. ಇಲ್ಲೇ ಮಾಡ, ಇಲ್ಲಿ ತಗೋ, ಅಲ್ಲಿ ಆಗಲ್ಲ ಅಂತೇಳಿ ಇಲ್ಲಿ ಮಾಡಕತ್ತಾರ. ನಮ್ಮ ತನ್ಮಯ್ ಬಂಗಾರಿ ಇವತ್ತು ಅವ್ರಿಗೆ ಬುಕ್ಕದ ಕಡೆ ಗಮನ ಬಂದ್ಬಿಡೈತ್ರಿ. ಅಷ್ಟು ಶೇಪ್ಸ್ ಮಾಡಿ ನೋಡ್ರಿ ಅವನು.
ಮಮ್ಮಿ, ಇದು ಒಲಿಸ್ತಾಯವ.
ಓ ಹ್ಞೂ ಹೊಲ್ತೈತನ ಅದು.
ಆಮೇಲೆ ಇದು ಫೇವ, ಇದು ಸತ್ತಲ್ಲ, ಇದು ದುತ್ತಿಲ್ಲ, ಇದು ತೋಯಂಡೋಲ್, ಇದು ಫೇವ, ಇದು ಲೆಟ್ಟಂಡೋಲ್, ಇದು ಆತ.
ಹಾಂ ಸ್ಕ್ವೇರ್. ಹಾಂ ಹಾಂ ಹ್ಞೂ ಹಾರ್ಟ್ ನೋಡ್ರಿ. ಅಷ್ಟು ಶೇಪ್ಸ್ ಬರ್ತಾವ ಅವನಿಗೆ. ಓದ್ ಗುರ್ತು ಹಿಡಿತಾನ ಅವ್, ನಮ್ಮ ಡ್ರಾ ಮಾಡ್ತಾನ, ಅವಕ್ಕೆ ಒಂದೊಂದು ಕಲರ್ ಮಾಡ್ತಾನ, ಹೇಳ್ತಾನ. ಅವ್ರಣ್ಣ ಮಾಡೋದು ನೋಡಿ ಎಲ್ಲನೂ ಕಲ್ತಾನ್ರಿ ಅವ. ಅವ್ರಣ್ಣ ಯೂಸ್ ಮಾಡಿದ್ದು ಆ ಹಳೆ ಕ್ರೇಯಾನ್ಸ್ ಕೊಟ್ಟಾನ್ರಿ ಅವನ್ನೆಲ್ಲ ಮುರಿದು ಮುರಿದು ಇಟ್ಕೊಂಡಾನ ಅವನು. ಅದಕ್ಕೊಂದು ಪುಟಾಣಿ ಬಾಕ್ಸ್ ಮಾಡಿ ನೋಡ್ರಿ, ಅಲ್ಲಿ ಅದ್ರ ಹಾಕಿಟ್ಟಿರ್ತಾನೆ.
ತನ್ನ ಸ್ಕೂಲಿಗೆ ಅಂದ್ರೆ ಎಲ್ಲ ಬರುತ್ತೆ ನಿನಗೆ. ನೀ ಸ್ಕೂಲ್ ಹೋಗ್ಬೇಕಂದ್ರೆ ಎಷ್ಟು ಶಾನೆ ಇದೆ ಅಲ್ಲಿನ?
ಯಾರು ಕಲ್ಸ್ಯಾರ್ಲೇ ಅಪ್ಪಾಜಿ?
ಇದು ಒಂದು ತೋತೀನಿ.
ಹ್ಞೂ ಇಟ್ಕೋ ಅದೊಂದು. ಹ್ಞೂ ನಿಮ್ದೇನು ಇವತ್ತು ಯಾಕೆ ಅಷ್ಟು ಟೈಮ್ ಸಿಕ್ಕೈತೇನು ಮನೆ ನಾಷ್ಟ ಮಾಡೋಷ್ಟು?
ಏನಿಲ್ಲ, ಸ್ವಲ್ಪ ಹುಡುಗರಿಗೆ ಟ್ರೈನಿಂಗ್ ಕೊಟ್ಟು ಬಂದೆ ನಾವು. ಎಲ್ಲರ ಮುಂದೆ ಏನಾರ ಬಂದರು ನಾನೇ ಚಾದಂಗೆ ಹಾಕ್ತೀನಿ, ಚಾದಂಗೆ ಹಾಕ್ತೀನಿ ಅಂತಿರ್ತಾರಲ್ಲ,
ಹಾಂ
ಅದೊಂದು ಶೋ ಆಗ್ಬಿಡತ್ತೆ ಎಲ್ಲರಿಗೂ. ಆಮೇಲೆ ಅಲ್ಲಿ ನಾಷ್ಟ ಮಾಡಾಕತ್ತಾಗ ಗನ ಇರಿಟೇಟ್ ಆಗ್ತೈತೆ ನನಗೆ ಉಣ್ಣು ಮುಂದಾಗ. ಏನು ಮಾಡಿದ್ವಿ, ಕೆಲವು ಒಂದೇ ಥರ ಜನ ಇರೋದಿಲ್ಲಲ್ಲ, ತಿನ್ನಕ್ಕೆ ಮನಸ್ಸು ಬರಲ್ಲ, ತಿನ್ನೋದು ಒಂದೊಂದು ಚಾ ಕುಡೋದಾಕಿರುತ್ತೆ.
ಹ್ಞೂ
ಹಾಗಾಗಿ ನಾನು ನಾಷ್ಟ ಮಾಡಿಬಿಟ್ಟಿನಿ. ಇಲ್ಲಿ ಬರೋದು ಸ್ವಲ್ಪ ಪರಿಚಯ ಹುಡುಗರಿದ್ರೆ ಹೇಳಿ ಬಂದಿನಿ. ಹತ್ತು ನಿಮಿಷ ಹೋಗ್ಬೇಕು, ಈಗ ಏನೇನು ಮಾಡ್ತಾರೋ ಗೊತ್ತಿಲ್ಲ. ಚಾ ಮಾಡಿ ಇಟ್ಟು ಬಂದೀನಿ, ಹಿಂಗೆ ಯಾಕೆ ಹಿಂಗೆ ಕೊಡ್ರಪ್ಪ ಅಂತೇಳಿ. ಮೂರಾರು ದಿವಸ ಆಗೈತೆ ಮನೆ ನಾಷ್ಟ ಮಾಡ್ದ.
ಹ್ಞೂ ಇವತ್ತು ಮೂರನೇ ದಿನ.
ಹ್ಞೂ
ಸೂಲ ಸೂಲ ಮನಿ ಸೂಲ.
ನನ್ನ
ಸುಳ್ಳು ಸುಳ್ಳು ಅಂತ ನೋಡಲ್ಲಿ.
ಎಲ್ಲಿ
ಅಲ್ಲ, ಸೂಲ ಸಾಲಿ ಇದೆ ಸಾಲಿ.
ಶಾಲೆ ಅಂತಿದೆ, ಸ್ಕೂಲ್
ಸ್ಕೂಲ್ ಅಂತಿದ.
ಮನು ಹೊಲನಲ್ಲ ಸೂಲ ಇದೆ.
ಅಂತ. ಹಾಂ ಹೌದು ಹೌದ್ರಿ, ಮೊನ್ನೆ ನಮ್ಮ ಮೊದಲ ಪಾಠಶಾಲೆ ನಮ್ಮ ತನುಗು ಈಗ.
ಹ್ಞೂ
ಹ್ಞೂ
ನೋಡ್ರಿ ನಮ್ಮ ಮನೆಗೆ ಇವತ್ತ ಓರಿ ನಮಗೊಂದು ಸ್ಪೆಷಲ್ ಕೇಟಿ ಮಾಡ್ರಿ.
ಏನ್ ಬೇಕು ಏನ್ ಬೇಕ್ರಿ ಅಂಕಲ? ಏನ್ರಿ ಅಂಕಲ? ಏ ತಡಿ, ಚಾ ಬೇಕಾರೆ?
ಹಾಂ, ಚಾ ಬೇಡ್ರಿ, ಕೇಟಿ ಬೇಕು, ಕೇಟಿ.
ಕೊಡನ್ರಿ ಒಂದು.
ಹಾಂ ಕೊಡ್ರಿ.
ಕೇಟಿ ಐನೂರ ಆಗತ್ರಿ, ಚಾ ಆರ್ನೂರ ಆಗತ್ತೆ.
ಇವರೆಲ್ಲ ಫ್ಯೂಚರಲ್ಲಿ ಸಿ ಎಮ್ ಪಿ ಎಮ್ ಆಗೋರು ಇವರು.
ವಿಡಿಯೋ ಮಾಡಿಲ್ಲ ಏಳ್ನೂರ ಆಗುತ್ತೆ, ವಿಡಿಯೋ ಮಾಡ್ಲಿಕ್ಕೆ ಎಂಟ್ನೂರ ಆಗುತ್ತೆ.
ವಿಡಿಯೋ ಮಾಡೋಕೆ ಚಾರ್ಜಸ್ ಐತೇನ್ರಿ?
ಹಾಕೊಳ್ಳೇನ್ರಿ ಒಂದ್? ಹಾಕೊಳ್ಳೇನ್ರಿ?
ಹಾಂ, ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ.
ಇದಕ್ಕೆ ಹಾಕ್ಬಿಡ್ಲೇನ್ರಿ?
ಹಾಂ, ಅದಕ್ಕೆ ಹಾಕ್ಬಿಡ್ರಿ ಹೊಳ್ಳಿ.
ಅಗಾರಿ ಹಿಂಗೆ ಹಾಕ್ಬೇಕು ನೋಡ್ರಿ.
Thank you thank you so much ರೀ. ಈ ತಮ್ಮಗಳ ನಾಷ್ಟಕ್ಕೆ ಬಿಟ್ಟಿದ್ರೆ ಒಂದ್ ಸ್ವಲ್ಪ ನಾಷ್ಟ ನೆಮ್ಮದಿಯಿಂದ ನಾಷ್ಟ ಮಾಡ್ಕೊಂಬಂದು ಒಂದು ಐದು ನಿಮಿಷ, ಐದು ನಿಮಿಷ ಅಲ್ಲ, ಒಂದು ಹತ್ತು ಹದಿನೈದು ನಿಮಿಷ ನಾವು ಹೋಗಿನಿ. ಚಾ ಖಾಲಿ ಮಾಡಿದ್ರಪ್ಪ?
ಹಾಂ ರೀ, ಇದು ನೋಡ್ರಿ ಅಗಾರಿ.
ಇನ್ನೂ ಎಷ್ಟೈತಿ?
ನಾ ಎದಕ್ ಬಂದೀನಿ?
ಹಾಂ, ಒಂದು ಖಾಲಿ ಮಾಡಿರಿ ಒಂದು ತಾಸ್ನಾಗ.
ಫೋನ್ಪೇ ಬಂದಿಲ್ಲ ಹಿಂಗ.
ಹಾಂ, ಫೋನ್ ಪೇ ಬಂದಾವಪ್ಪಿ, ಮುಂದೆ ಮೂರು ಮೂರು ನಾ ಮೂರು ಬಂದವು.
ಸರ, ಒಂದು ಬ್ಲ್ಯಾಕ್ ಟೀ
Thank you sir.
Okay sir.
ರೊಕ್ಕ ಇಸ್ಕೊಂಡಿಲ್ಲ ಅವ್ರ ಕಡೆ ಇದೆ.
ಏ ಕೊಟ್ಟಿರಿ, ಎಷ್ಟು ಕೊಟ್ಟಿರಿ?
ಡ್ಯೂಟಿಗೆ ಜಾಯ್ನ್ ಆಗೇನ್ರಿ.
ಪುಕ್ಸಟ್ಟೆ ಕೊಡ್ತೀವಿ ಹೇಳು.
ಪುಕ್ಷಟ್ ಯಾರು ಕೊಡ್ತಾರೆ ತಮ್ಮಾರ ಈಗ?
ನೀ ಕೊಡಲ್ಲ.
ಈಗ ನೋಡ್ರಿ, ನಾನು ಪಲ್ಯ ಮಾಡಾಕತ್ತೀನಿ. ಹೇಳಿದ್ನಲ್ಲ ಗುಣ್ಗಾಯಿ ಗುಳ್ಗಾಯಿ ಪಲ್ಯ ಅಂತೇಳಿ, ಆದರೆ ಎಣ್ಗಾಯಿ ಮಾಡಾಕತ್ತಿಲ್ಲ, ಹಂಗೆ ಕುದಿಸಿ ಮಾಡಾಕತ್ತೀನಿ ರೀ. ಅದು ಎಣ್ಗಾಯಿ ಮಾಡಾಕ ಭಾಳ ದಪ್ಪ ಅದಾವು, ತೋರಿಸ್ತೀನಿ ನಿಮಗೆ ನೋಡಿರಿ. ಎಲ್ಲ ಬೀಜ ಆಗ್ಯಾವ, ಹಾಗಾಗಿ ಹಿಂಗೆ ಕುದಿಸ ಮಾಡೋಣ ಅಂತೇಳಿ ಮಾಡಾಕತ್ತೀನಿ. ಈಗ ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಡ್ತೀನಿ ರೀ. ಯಾಕಂದರೆ ಇದು ತೊಗಟಿ ಭಾಳ ದಪ್ಪ ಐತಿ, ಹಾಗಾಗಿ ಸ್ವಲ್ಪ ಭಾಳ ತುರ್ಗಿ ತೊಗೋತೈತಿ ಕುದಿಯಕ್ಕೆ. ಇದಕ್ಕೆ ಮಸಾಲೆ ನಾನು ಯಾವುದೊಂದು ರುಬ್ಬಿಲ್ಲ. ಉಳ್ಳಾಗಡ್ಡಿ ಹಾಕೀನಿ, ಎರಡು ಉಳ್ಳಾಗಡ್ಡಿ ಒಂದು ಟೊಮೆಟೊ ಹಣ್ಣು ಹಾಕೀನಿ ರೀ. ಆಮೇಲೆ ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಶೇಂಗಾ ಪುಡಿ ರೀ. ಹುರಿದು ಶೇಂಗಾ ಪುಡಿ ಮಾಡಿಟ್ಟಿರ್ತೀವಲ್ಲ ನಾವು, ನಮ್ಮ ಕಡೆ ಪಲ್ಯಕ್ಕೆ ಬೇಕರಿ ಅದು, ಆ ಪುಡಿ ಹಾಕೀನಿ. ಅರಿಶಿನ, ಸ್ವಲ್ಪ ಖಾರ ಪುಡಿ. ನೋಡಿರಿ ಹೀಗೆ ತಿನ್ಬೇಕು ಅನ್ಸಾಕತ್ತೈತಿ, ಆದ್ರೆ ಅದು ಕುದ್ದಿಲ್ಲ, ಹಸಿ ಐತಿ ಇನ್ನು. ಹಾಂ, ಪಲ್ಯ ರೆಡಿ. ಭಾರಿ ಆಗತ್ತೆ ರೀ ಪಲ್ಯ ಮಾತ್ರ. ಇದಕ್ಕೆ ಈಗ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಡ್ತೀನಿ. ಏನು ಎಂಥ ಒಂದು ಚಲೋ ಕಲರ್ ಬಂದೈತೆ ಗೊತ್ತಾ ರೀ, ಇದು ಮಸ್ತಾಗೈತೆ ಕಲರ್ ಮಾತ್ರ. ಒಂದೆರಡು ತೆಗಿಬೇಕಿತ್ತು, ಸಾಂಬಾರಿಗೆ ಹಾಕಕ್ಕೆ ಭಾರಿ ಹಾಕಿದೆವು, ನೆನಪು ಆಗಲಿಲ್ಲ, ಎಲ್ಲ ಹಚ್ಚಿಬಿಟ್ಟೆ. ಇರಲಿ, ಎರಡು ಹೊತ್ತಿಗೆ ಆರಾಮಾಗತ್ತೆ ಅಡುಗೆ. ಈಗ ಇದನ್ನ ಸಣ್ಣ ಉರಿ ಮಾಡಿ ಮುಚ್ಚ ಮುಚ್ಚಿ ಬೇಯಿಸ್ತೀನಿ ರೀ. ಈಗ ನೋಡ್ರಿ ನಂದು ಕೆಲಸ ಆಯ್ತು, ಇವರು ವೇಟ್ ಮಾಡಿದ್ರು. ಈಗ ಊಟ ಮಾಡತ್ತೀವಿ. ತನ್ಮಯ್ ಮಲ್ಕೊಂಡ, ಎದ್ದ ಮೇಲೆ ಊಟ ಮಾಡಿಸಿದ್ರೆ ಆಯ್ತು ಅಂತ ಬಿಟ್ಟು ನಾನು. ಮತ್ತೆ ಅರ್ಧ ನಿದ್ದೆ ಅದ ಆತನ. ಈ ಪಲ್ಯ ಮಾತ್ರ ಸಖತ್ತಾಗೈತೆ ನೋಡ್ರಿ, ಮಸ್ತ್ ಐತಿಲ್ಲ ರೀ ಯಜಮಾನ್ರೆ.
ಹ್ಞೂ, ಬರೈತೆ.
ಇದು ಬೆಳಿಗ್ಗೆ ಮನೆ ಬಾಕ್ಸ್ ಮಾಡಿದ್ದು ಬೀಟ್ರೂಟ್ ಪಲ್ಯ ಅದು ಇತ್ತು, ಜೊತೆಗೆ ಈ ಪಲ್ಯ ಇತ್ತು.
ಹ್ಞೂ,
ರೊಟ್ಟಿ ಜೊತೆಗೆ ಇನ್ನೂ ಮಸ್ತ್ ಆಗುತ್ತೆ ರೀ ಇದು. ಚಪಾತಿ ಜೊತೆ ಹೆಂಗಾಗುತ್ತೆ ಗೊತ್ತಿಲ್ಲ ನಂಗೆ, ರೊಟ್ಟಿಗೆ ಭಾರಿ ಆಗುತ್ತೆ ಅದು. ರಾತ್ರಿ ಮಾಡಿದ್ರೆ ಆಯ್ತು.
ಉಳ್ಳಾಗಡ್ಡಿ ಶೇಂಗಾ ಚಟ್ನಿ ಮೊಸರು ಹಾಕಿದ್ರೆ ಮಸ್ತ್ ಆಗೈತಿ. ಮೊಸರು ತಿನ್ನಂಗಿಲ್ಲ, ನೆಗಡಿ ಯಾವಾಗ ಹೋಗುತ್ತೆ, ನೆಗಡಿ ನೆಗಡಿ ನೆಗಡಿ.
ಹ್ಞೂ ಏ ಒಂದು ತಿಂಗಳಾತೆ ನಾವು ಸುರತಿನ ಮನ್ಯಾಗ ಮೊಸರು ತಿಂದಿಲ್ಲ.
ಹ್ಞೂ, ಹಾಂ ಹಾಂ, ಭೋಜನ ಆಗಿದ್ದು.
ಹೊಸ ಪಲ್ಯ ಹೊಸ ಪಲ್ಯ ಮಾಡಿದ್ರೆ ನಮ್ಮ ಮನೆಗೆ ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಞೂ
ನಮ್ಮ ಮನೆ ಡಿಫ್ರೆಂಟ್ ಡಿಫ್ರೆಂಟ್ ಬೇಕು, ಮನೆಗೆ ನೋಡೇ ಬಿಡುತ್ತೆ ನಾ ಟೇಸ್ಟ್.
ಹ್ಞೂ ಹ್ಞೂ
ಹ್ಞೂ ಏನು ಮಸ್ತ್ ಐತೆ ಗೊತ್ತಾ ಪಲ್ಯ, ಯಪ್ಪೋ
ಹ್ಞೂ ಹಾಂ, ಹೆಂಗೈತಿ ಯವ್ವ.
ನಿಜ. ಅದು ಎಲ್ಲ ತರಕಾರಿಗಿಂತ ಆ ತರಕಾರಿ ರುಚಿನ ಬೇರೆ ಇರ್ತೈತ್ರಿ.
ಹ್ಞೂ, ಸೌತೆಕಾಯಿ.
ಹ್ಞೂ ಅದು ಗುಳ್ಗಾಯಿ ಸೌತೆಕಾಯಿ
ಹ್ಞೂ, ಪುಟ್ ಪುಟಾಣಿ.
ಮಸ್ತಂದು ಮಸ್ತ್ ಐತಿ.
ಹ್ಞೂ, ಎಣ್ಗಾಯಿ ಮಾಡ್ಬೇಕಿನ್ನ ಬಾರಿ ಐತೆ.
ಎಣ್ಗಾಯಿಗೆ ಸ್ವಲ್ಪ ತೆಳ್ಳ ಉದ್ದುದ್ದಕ್ಕೆ ಇದ್ದಿದ್ದು ಮಾಡ್ತಿದ್ದೆ, ಇದೊಂದು ದಪ್ಪ ಇದು ನೋಡಲ್ಲ ಬೀಜ ಎಷ್ಟದು ಅದು ತಂದೀನಿ ಮಾಡೋಣ ಅಂತೇಳಿ ಮಾಡಿದೆ.
ಹ್ಞೂ ಹ್ಞೂ ನೀ ಮಾಡಿಲ್ಲ, ಮಾರ್ಕೆಟಲ್ಲಿ ಮಾಡೀನಿ.
<laughs> ನಾ ಮಾಡಿದ್ದೇನು ನೀನು ತಂದಿದ್ದು ಮೂಲಂಗಿ ಐತಿ, ಪಾಲಕ್ ಸೊಪ್ಪು ಐತಿ, ತರಕಾರಿ ಅನ್ನಕ್ಕೆ ಇದು ಒಂದೇ ತಂದಿದ್ದೆ, ಬೇರೆ ಏನು ತಂದಿದ್ದಿಲ್ಲ.
ಹ್ಞೂ ಹ್ಞೂ
ಮಾಡಿದೆ ಅದನ್ನು.
ಇವ್ರು ಹಂಗನ್ನೋದು ಭಾಳ ನಾ ತಂದಾಗೇನ ಎಲ್ಲ ಅಡ್ಗೆ ಎಲ್ಲ ಪಲ್ಯನೂ ಮಾಡ್ತೀನಿ ಅಂತ.
ಹೌದು ನಿಜ ರೀ. ನಾ ಏನು ತಂದೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಷ್ಟಪಟ್ಟು ತಂದಿದ್ದೆಲ್ಲ ಹಾಗೆ ಇಟ್ಟು ಒಗಿತಾಳ್ರಿ ಕೆಟ್ಟು ಅಂತ.
ಇವ್ರು ತಂದು ತರಕಾರಿ ರಾತ್ರಿ ಹೊಟ್ಟೆ ನಾನು.
ಹ್ಞೂ.
ಹ್ಞೂ ಈಗ ನೋಡಿರಿ ಇಷ್ಟು ತೊಗೊಂಡೀನಿ ಓಟ್ಸ್ ಉಪ್ಪಿಟ್ಟು ಮಾಡೋಕೆ. ನಾನು ಸುಮಾರು ಸಲ ಶೇರ್ ಮಾಡ್ಕೊಂಡೀನಿ ಅಲ್ಲೇ. ಈಗ ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಳಕತ್ತೀನಿ ಮಾಡ್ಕೊಳಕತ್ತೀನಿ ಈಗ.
ನಾನು ಗಡಿಯಾರ ಬಗ್ಗೆ ಎಲ್ಲ ನೀನು ನಿಂಗೆ ಗೊತ್ತಿಲ್ಲಲ್ಲ. ಅದು ಸಣ್ಣ ಅದು ಸಣ್ಣದು ಸಣ್ಣದ ಮತ್ತೆ ದಪ್ಪ ಐತಲ್ಲ, ಅದು ಈಗ ಒಂಬತ್ತಕ್ಕೆ ಬಂದೈತಲ್ಲ, ಅದೇನ್ ತೋರ್ಸುತ್ತ ಅಂದ್ರ ತಾಸು ತೋರ್ಸುತ್ತ.
ತಡ್ರಿ, ನಮ್ಮನು ಏನೋ ಹೇಳ್ಕೊಡಕತ್ತಂತ ತನಗ.
ಐದು ಗಂಟೆ ಆರು ಗಂಟೆ ಹಂಗಾಗುತ್ತಲ್ಲ, ಅದು ತೋರ್ಸುತ್ತ. ಈಗ ಅದು ದೊಡ್ಡ ಮುಳ್ಳು ಹನ್ನೊಂದು ಹನ್ನೊಂದಕ್ಕೆ ಐತಲ್ಲ ಆ ಮುಳ್ಳು, ಅದೇನ್ ತೋರ್ಸುತ್ತ ಅಂದ್ರ ನಿಮಿಷ. ಅದು ಈಗ ಅಲ್ಲ ಐತಿಲ್ಲ ಹನ್ನೊಂದಕ್ಕೆ, ಈಗ ಎಂಟು ಐವತ್ತೈದು ಆಗೈತೆ ನೋಡಿ ಟೈಮ್. ಈಗ ಎಂಟು ಐವತ್ತೈದು ಆಗೈತಿ. ಅದೇನು ದೊಡ್ಡ ಮುಳ್ಳು ಹನ್ನೆರಡಕ್ಕೆ ಬಂತಂದ್ರೆ ಒಂಬತ್ತು ಗಂಟೆ ಆಗುತ್ತೆ ಹಂಗ. ಅದು ಸೆಕೆಂಡ್ಸ್ ಹಂಗ ಹಂಗ ಹೋಗಕ್ ಕುಂತೈತಲ್ಲ ತನು ತನು ಅಲ್ಲೂ ಅಲ್ಲಿ ಒಂತೈತಿಲ್ಲ, ಅಲ್ಲಿ ಒಂತೈತಿಲ್ಲ, ಅದು ಏನಂದ್ರೆ ಸೆಕೆಂಡ್ಸ್ ತೋರುತ್ತೆ. ಅದೇನಾದ್ರು ಒಂದಕ್ಕೆ ಬಂತಂದ್ರೆ ಫೈವ್ ಆಗುತ್ತೆ, ಅದೇನೋ ಒಂದಕ್ಕೆ ಸ್ವಲ್ಪ ಮುಂದೋತಂದ್ರೆ ಸಿಕ್ಸ್ ಆಗುತ್ತೆ, ಅದಕ್ಕಿಂತ ಮುಂದೋದ್ರೆ ಸೆವೆನ್ ಹಂಗ ಆಗುತ್ತೆ ಟೈಮ್. ಈಗ ಎಷ್ಟು ಗಂಟೆ ಆಗ್ತದೆ ಟೈಮ್? ಎಷ್ಟು ಗಂಟೆ ಆಗ್ತದೆ?
ಎಂಟು ನಲ್ವತ್ತು.
ಅಲ್ಲ, ಎಂಟು ನಲ್ವತ್ತಲ್ಲ, ಒಂಬತ್ತು ಗಂಟೆ ಆಯ್ತು.
ನೀವು ಒಂಬತ್ತು ಗಂಟೆನಾ?
ಇಷ್ಟು ಕರೆಕ್ಟಾಗಿ ನಿಂಗೆ ಟೈಮ್ ತಿಳಿತೈತೇನೋ ಬಂಗಾರಿಗೆ? ಸರಿ, ಹಾಗಾದ್ರೆ ನೀ ಹೇಳು. ಅದು ಈಗ ದೊಡ್ಡ ಮುಳ್ಳು ಫೋರ್ತ್ ಬಂದರೆ ಎಷ್ಟಾಗತ್ತಾ?
ಅದು ದೊಡ್ಡ ಮುಳ್ಳು ಒಂಬತ್ತು ಇಪ್ಪತ್ತು,
ಹ್ಞೂ ಒಂಬತ್ತು ಇಪ್ಪತ್ತು.
ಒಂಬತ್ತು ಇಪ್ಪತ್ತು.
ಸರಿ, ಆ ದೊಡ್ಡ ಮುಳ್ಳು ಮತ್ತೆ ನೈನಿಗೆ ಬಂತಂದ್ರೆ?
ಫೋನು ಫೋನೇ ಹತ್ತು.
ಪೌಣೆ ಹತ್ತು. ಹಾಂ, ಇವ್ನಿಗೆ ಇವನ ರೀ ಟೀಚರ್ ಎಲ್ಲ ಹೇಳ್ಕೊಡ್ತಿರ್ತಾನ ಅವ್ನು, ಹಂಗಾಗಿ ಎಷ್ಟೋ ಕಲಿತಾನೆ ರೀ ತನು. ಇವನು ಟೈಮಿಂದ ಗದ ಹುಚ್ಚರಿ ಹುಡುಗ, ಬೇಗ ಕಲ್ತ್ಕೊಂಡ ಟೈಮ್ ಕೇಳಿ ಕೇಳಿ ನನ್ನ ಜೊತೆಗೆ.
ಮಮ್ಮಿ ಮಮ್ಮಿ ನೋಡು, ಒಂದ್ ಸಲ ಅರ್ಥ ಮಾಡ್ಕೊಳಲ್ಲ, ನೂರ ಒಂದ್ ಸಲ ಇರ್ಬೇಕು, ಆಗ ಅರ್ಥ ಮಾಡ್ಕೊಳಲ್ಲ.
ಹ್ಞೂ, ನೂರ ಒಂದು ಸಲ. ಹೌದು ಹೌದು, ಅರ್ಥ ಮಾಡ್ಕೊಳಲ್ಲ.
ಹ್ಮ್
ಹ್ಞೂ, ಅವನು ಸ್ಕೂಲ್ಗೆ ಸೇರಲಿ, ಅವಾಗೆಲ್ಲ ಗೊತ್ತಾಗುತ್ತೆ ಅವನಿಗೂ. ಹ್ಞೂ, ಅವ್ನಿಗಿನ್ನೂ ಬರೀ ಆಟದ ಕಡೆ ಭಾಳ ಗಮನ ಐತೆ, ಓಡಾಡ್ತನ ಮಾಡೋದು, ಆಟ ಆಡೋದು ಇದು.
ಮಮ್ಮಿ ಮಮ್ಮಿ ನಾನು ಓದಿಸುವ ಪ್ರದೇಶ ಎಲ್ಲಿದೆಲ್ಲ?
ಹಾಂ, ಹೇಳ್ಕಂದ. ಹ್ಞೂ
ಟೈಮ್ ತೋರಿಸ್ತೀನಿ, ಆಗಲ್ ತೋರಿಸ್ತೀನಿ, ನಿಂಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ಎಲ್ಲ ಈಗ ಇದು ಟೈಮ್ ಐತಿ, ಇದು ಇದು ಗಡಿಯಾರ ಐತಿ. ಈಗ ಈಗ ನಮ್ ಈಗ ಆರು ಗಂಟೆ ಆಗೈತಿ. ಇದು ಇದು ಸಣ್ಣ ಮುಳ್ಳು, ಇದು ದೊಡ್ಡ ಮುಳ್ಳು, ಇದು ಸೆಕೆಂಡ್ಸ್ ತನು, ಇದು ಸೆಕೆಂಡ್ಸ್ ಮುಳ್ಳು. ಅನ್ ಅದು ಸಿಕ್ಸ್ ಬಂದೈತಲ್ಲ ಈ ಬುಕ್ನಾಗ ನೋಡಿ, ಆಗೈತಿ ಈಗ. ಇದು ಇದು ಸಣ್ಣ ಮುಳ್ಳು, ಇದು ದೊಡ್ಡ ಮುಳ್ಳು, ಇದು ಸೆಕೆಂಡ್ಸ್ ಮುಳ್ಳು. ಈಗ ತೋರಿಸ್ತೇನೆ ನಿಮ್ಗೆ. ಇದು hour, H O U R hour. ಇದು ಅವರ್ ತೋರಿಸುತ್ತೆ. ನೆಕ್ಸ್ಟ್ ಈ ಈ ಮುಳ್ಳು ಏನು ತೋರಿಸುತ್ತಂದ್ರೆ ಇದು ತೋರಿಸು minutes, M I N I U T S minutes. ಇದೇನು ತೋರಿಸುತ್ತಂದ್ರೆ ಸೆಕೆಂಡ್ಸ್ ಇಲ್ಲ ನೋಡಿ, ಇದು ಸೆಕೆಂಡ್ಸ್. ಈಗ ಇಲ್ಲಿ ಆರು ಗಂಟೆ ಆಗೈತಿಲ್ಲ. ಈಗ ಇದು ಸ ದೊಡ್ಡ ಮುಳ್ಳು ಆಯ್ತಲ್ಲ, ಇದು ಇಲ್ಲಿ ಏಳಕ್ಕೆ ಬಂದ್ರೆ ಏನಾಗುತ್ತೆ? ಟೈಮ್ ಆರು
ಏಳು
ಆರೂವರೆ ಆಗೈತೈತಿ. ಅದಕ್ಕಿಂತ ಐದು ನಿಮಿಷ ಮುಂದಾದ ಮೂವತ್ತೈದು ಮೂವತ್ತ
ಮೂವತ್ತೈದು.
ಹಾಂ ಕರೆಕ್ಟ್. ಈಗ ಈಗ ಇನ್ನೊಂದು ಕ್ವಶನ್ ಕೇಳ್ತೇನೆ. ಈಗ ಆರು ಗಂಟೆ ಆಗೈತಿ ಅಲ್ಲ, ಈಗ ಮೂರು ಗಂಟೆ ಆಗೈತಿ. ಆರು ಗಂಟೆ ಐತಿ, ಈಗ ಮೂರು ಗಂಟೆ ಆಗೈತಿ. ಆ ಅದು ಇಲ್ಲಿಗೆ ಬಂದ್ರೆ ನನಗೆ ದೊಡ್ಡ ಮೂಲು
ಒಂಬತ್ತು.
ಈ ಥರ ಅವ್ರ ತಮ್ಮಗೆ ಟೈಮ್ ನೋಡೋದನ್ನ ಹೇಳ್ಕೊಡಕತ್ತಿದ್ರಿ ಮನ್ವಿತು. ನನಗೆ ವಂಡರ್ ಆಗಿದ್ದೇನೆಂದ್ರೆ ಫಸ್ಟ್ ಗಡಿಯಾರ ನೋಡ್ಕೊಂಡು ಹೇಳತ್ತಿದ್ದ, ಆಮೇಲೆ ಡೈಗ್ರಾಮ್ ಹಾಕಿ ಎಲ್ಲ ಕ್ಲೀನಾಗಿ ತಿಳಿಸಿ ಕ್ಲೀನಾಗಿ ಹೇಳ್ಕೊಟ್ಟ ಡೈಗ್ರಾಮ್ ಹಾಕಿ ಭಾಳ ಖುಷಿ ಆತು ಅದನ್ನೆಲ್ಲ ನೋಡಿ. ಸ್ನೇಹಿತರೆ, ಈಗ ಏನಪ್ಪ ಅಂದರೆ ಮನೆ ವಿಷಯವಾಗಿ ಮೊನ್ನೆ ಈ ಥರ ಎಲ್ಲ ಆಗೈತೆ ಅಂತೇಳಿ ನೀವೆಲ್ಲ ನಿನ್ನೆ ಮೊನ್ನೆ ಆಚೆ ಮೊನ್ನೆ ವಿಡಿಯೋ ಎಲ್ಲ ನೋಡಿರ್ಬೇಕು, ನೋಡಿದ್ರೆ ಗೊತ್ತಾಗಿರ್ತೈತಿ. ಆ ಥರದ್ದೆಲ್ಲ ಆಗಾಕತ್ತಿದ್ದಕ್ಕೆ ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ, ಏನಾದರೂ ಆ ಮನೆಯೊಳಗೆ ಯಾರಾದರೂ ತೀರ್ಕೊಂಡಿರ್ಬೋದು, ಹಿಂದೆ ಯಾರಾದರೂ ತೀರ್ಕೊಂಡಿರ್ಬೋದು ನೋಡಿರಿ ಅಂತ ಎಲ್ಲ ಹೇಳಿದ್ರಿ. ಆ ವಿಷಯ ನಾವು ವಿಚಾರಿಸಿದಾಗ ನಮಗೆ ಗೊತ್ತಾಯ್ತು. ನಾವು ಇದುವರೆಗೆ ಅದ್ರ ಬಗ್ಗೆ ವಿಚಾರಿಸಿದ್ದೇ ಇಲ್ಲ ಯಾರನ್ನು. ನಾವು ಬಂದು ಇಲ್ಲಿ ಬಂದು ಒಂದು ವರ್ಷ ಆಯಿತು. ನನಗೆ ಅವ್ರು ಮೊನ್ನೆ ಒಬ್ರು ಸಿಸ್ಟರ್ ಅದು ಕಮೆಂಟ್ ಹಾಕಿದ್ದು ನಂಗೆ ಯೋಚನೆ ಬಂತು, ಹೌದಲ್ಲ ನಾವು ಇದು ಯಾವುದನ್ನು ವಿಚಾರಿಸಲೇ ಇಲ್ಲ ಅವ್ರನ್ನ. ಹಾಗೆ ಸುಮ್ಮನೆ ಒಂದು ರೇಟ್ ಮುಗಿಸ್ಕೊಂಡ್ವಿ, ಮಾಡ್ಕೊ ಮನೇನ ಎಲ್ಲ ವಾಪಸ್ಸೆಲ್ಲ ನಮ್ಗೆ ಯಾವ ಥರ ಬೇಕು ಆ ಥರ ಹೊಸಾಗೆಲ್ಲ ಮಾಡ್ಕೋಬೇಕಂತ ಅಂದ್ಕೊಂಡು ಮಾಡ್ಕೊಂಡು ಬಂದ ಬಿಟ್ವಿ. ಇದನ್ನೆಲ್ಲ ವಿಚಾರಿಸೇ ಇಲ್ಲ ನಾವು ಯಾರ ಹತ್ರನೂ ಈ ವಿಷಯನ ಗೊತ್ತಾಗಿಲ್ಲ, ನಮ್ಮ ತಲೆಗೆ ಬಂದಿಲ್ಲ ಬಂದಿಲ್ಲ ಅಂತ ಅನ್ನಿಸಿ ಯಜಮಾನ್ರಿಗೆ ಹೇಳಿದೆ, ಹೌದಲ್ರಿ ನಾವು ಕೇಳಿಲ್ಲ ಯಾರನ್ನೂ ಅಂತೇಳಿ ಕೇಳಿದಾಗ ನಾವು ಆಮೇಲೆ ವಿಚಾರಿಸ್ಕೊಂಡ್ವಿ. ಅಂದರೆ ಈ ಮನೆ ನಾವು ಯಾರು ತೊಗೊಂಡಿವಲ್ಲ ಅವ್ರ ಕಡೆ ಹೋಗಿ ವಿಚಾರಿಸಿದಾಗ ಅವ್ರು ಹೇಳಿದ ಮೇಲೆ ನಮಗೆ ಗೊತ್ತಾಗಿತ್ತು. ಅಲ್ಲಿವರೆಗೂ ಒಂದು ಕಮೆಂಟ್ ಬಂದಮೇಲೆ ನಂಗೆ ತಲೆಗೆ ಸ್ವಲ್ಪ ಹುಳ ಬಂದಿತ್ತು. ಹುಳ ಅಂದ್ರೆ ಆ ಥರ ಯೋಚನೆ ಆಗತೈತಿ, ಇದ್ರೂ ಇರ್ಬೋದು ಏನೋ, ವಿಚಾರಿಸ್ಲಿಲ್ಲ ನಾವು ಅಂತೇಳಿ ಕೇಳಿದ್ರೆ ಅವ್ರಿಗೆ ಹೇಳಿದ್ರು ಅವರು, ಇಲ್ಲಮ್ಮ ಅದು ಯಾವ ಥರನೂ ಆ ಥರ ಏನೂ ಒಂದು ಆಗಿಲ್ಲ ಆ ಮನೆಯೊಳಗೆ, ನಾನು ಒಬ್ಬಾಕೆ ಇರ್ತಿದ್ದಿದ್ದು, ನನ್ನ ಮಕ್ಕಳು ಬಂದು ಹೋಗ್ತಿದ್ರು ಅಂತ ಹೇಳಿದ್ರು ಅವರು. ಇನ್ನೊಂದು ಹೇಳ್ತೀನಿ, ಈ ಮನೆಯೊಳಗೆ ಈ ಮನೆ ಹೆಂಗಿತ್ತು ಫಸ್ಟೆಲ್ಲ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲೆಲ್ಲ ಸುತ್ತಮುತ್ತ ಅದಲ್ಲ ಅಂತ ಹಂಗೆ ಇತ್ತಿದ್ದು ಮನೆ. ಆದರೆ ಈ ಮನೆಯೊಳಗೆ ಓನರ್ ಜೊತೆ ಓನರ್ ಇದ್ರಲ್ಲ, ಅವ್ರ ಜ ಅವ್ರ ಮೊಮ್ಮಕ್ಕಳು ಅವರು ಒಂದು ಒಟ್ಟಲ್ಲಿ ಗದ್ದಲದ ಮನೇನ ಇದು ಕೂಡ ಫ್ಯಾಮ್ಲಿ ಮನೇನ ರೀ. ಇದ್ರು ಇಟೊಂದು ಇಟ ನಮ್ಮ ಮನೆ ಅದಾರಲ್ಲ, ಅಟ್ ಮಕ್ಳು ಮೊಮ್ಮಕ್ಳು ಇದ್ರು ಅವ್ರಿಗೆ. ಅವ್ರು ಇಲ್ಲೇ ಇರ್ತಿದ್ರು ಮೊಮ್ಮಕ್ಳ ಜೊತೆಗೆ, ಆಂಟಿ ಇಲ್ಲೇ ಇರೋರು. ಆ ಥರ ಏನಾಗಿಲ್ಲ ಬಿಡು ನಮ್ಮ ಮನ್ಯಾಗ ಅಂತ ಅಂದ್ರು ಅವರು. ಖರೇನ ಹೇಳ್ತೀನಿ, ಏನಾಗಿಲ್ಲಮ್ಮ ಆ ಥರ ಎಲ್ಲ ಅಂತ ಅಂದರು. ಆಮೇಲೆ ಅವ್ರನ್ನ ಬಿಟ್ಟು ಅವರೇನೋ ಓನರ್ ಆಗಿರ್ತಾರೆ, ಏನಾದರೂ ಸುಳ್ಳು ಹೇಳೋ ಚಾನ್ಸ್ ಇರುತ್ತಂತೆ ಬೇರೆಯವ್ರಿಗೆ ವಿಚಾರಿಸಂದಾಗ, ನಮಗಿಲ್ಲಿ ಬೇಕಾದವ್ರಂತೆ ಇದ್ದವ್ರನ್ನ ವಿಚಾರಿಸಿದಾಗ ಈ ಅವರು ಕೂಡ ಹೇಳಿದ್ದು ಅದೇ, ಆ ಥರ ಏನೂ ಆಗಿಲ್ಲ ಮನೆ ಒಳಗೆ ಅಂತ ಹೇಳಿದರು. ಆವಾಗ ಒಂಥರ ಹೆಂಗೆ ತಲೆ ಒಳಗಿದ್ದಿದ್ದು ಒಂದು ಯೋಚನೆ ಸಂಶಯ ಅನ್ನೋದು ಹೋಯಿತು. ಇನ್ನೊಂದು ಹೇಳ್ತೀನಿ, ಅವರು ಅದು ಕಮೆಂಟ್ ಹಾಕಿಂದ ಅದು ಹಾಕಿದ್ದಕ್ಕೆ ಹೇಳಬೇಕಾಗೈತಿ. ನಾವು ಈಗ ಯೋ ಎಂಟು ವರ್ಷ ಏಳು ವರ್ಷ ಬಾಡಿಗೆ ಮನ್ಯಾಗ ಇದ್ದು ಜೀವನ ಮಾಡೀವಲ್ಲ, ಅದ್ರೊಳಗೆ ಖರೆ ಹೇಳ್ತೀನಿ, ಒಂದು ಮನೆಯೊಳಗೆ ಸೂಸೈಡ್ ಮಾಡ್ಕೊಂಡಿದ್ರು. ನಮಗದು ಗೊತ್ತಿರಲಿಲ್ಲ. ಹೋಗಿ ಒಂದು ಐದಾರು ತಿಂಗಳಾದ್ಮೇಲೆ ನಮ್ಗೆ ಗೊತ್ತಾಯ್ತು. ನಾವು ಇದ್ದ ಮನೆ ಒಳಗನ ರೀ, ಹಿಂದೇನೋ ಅದು ಪೊಲೀಸ್ರಂತವರು, ಪೊಲೀಸರು ಶೂಟ್ ಮಾಡಿಕೊಂಡು ಸುಸೈಡ್ ಮಾಡ್ಕೊಂಡಿದ್ರಂತ. ಆ ಮನೆ ಒಳಗೆ ನಾವು ದೀಡ್ ವರ್ಷ ಇದ್ದು ಬಂದೇವೆ ರೀ. ಮನ್ವಿತ್ ಅಷ್ಟೇ ಇದ್ದ, ಇನ್ನು ತನ್ಮಯ್ ಹುಟ್ಟಿರಲಿಲ್ಲ, ಮನು ಅಷ್ಟೇ ಇದ್ದ. ಸೂಸೈಡ್ ಮಾಡ್ಕೊಂಡಿದ್ರಂತ ಶೂಟ್ ಮಾಡಿಕೊಂಡು. ಅದು ಗೊತ್ತಾಗಿದ್ದು ನಮ್ಗೆ ಲೇಟಾಗಿ ಗೊತ್ತಾಯ್ತು ರೀ. ಆವಾಗ ಏನು ಮಾ ಏನಾಗಲ್ಲ ಬಿಡು, ಯಜಮಾನ್ರು ಧೈರ್ಯ ಮಾಡಿದ್ರೆ, ಏ ನಾವು ಅದನ್ನೆಲ್ಲ ಏನು ನೋಡಿಲ್ಲಲ್ಲ, ಇಲ್ಲ ಅದಾದಾಗ ನಾವು ಇಲ್ಲೂ ಇಲ್ಲ, ಇಲ್ಲಿ ನಮ್ಮ ಕಿವಿಗೂ ಬಿದ್ದಿಲ್ಲ, ಎಂದೋ ಆಗಿರೋ ಹೋಗಿರೋ ಘಟನೆ, ಅದು ನಮಗೇನು ಅಷ್ಟು ಫರಕ್ ಬೀಳೋದಿಲ್ಲ, ಏನಾಗಲ್ಲ ಅಂಥೇಳಿ ಧೈರ್ಯ ಹೇಳಿ ನಾವು ಅಲ್ಲೇ ಇದ್ದೀವಿ. ಒಂದು ದೀಡ್ ವರ್ಷ ಇದ್ದು ಬಂದೀವಿ ರೀ. ನಮ್ಗೆ ಅಲ್ಲೇನು ಆ ಥರ ಯಾವುದೇ ರೀತಿ ತೊಂದರೆ ಏನಾಗಿಲ್ಲ. ಅಂಥ ಮನ್ಯಾಗ ಇದ್ದೀವಿ. ಆದ್ರೆ ಇಲ್ಲಿ ಅಂಥದ್ದು ಏನು ತೊಂದರೆ ಇಲ್ಲ ಅಂದಾಗ ಇನ್ನು ಭಯ ಪಡೋ ಅಂಥದ್ದು ಏನೂ ಇಲ್ಲ ಇಲ್ಲ. ಅದೇ ಸ್ವಲ್ಪ ಇರ್ತಾರಲ್ಲ ಆಗದೆ ಇರೋ ಜನ ಈ ಥರ ಎಲ್ಲ ಮಾಡಕತ್ತಾರೆ ಅಷ್ಟೆ. ಅದು ಹಂಗಾಗಿ ಇದನ್ನ ಕ್ಲಿಯರ್ ಮಾಡ್ಬೇಕಂತ ಅನ್ನಿಸ್ತು. ಯಾಕಂದ್ರೆ ಆ ಥರ ಆಗಾಕತ್ತಿದ್ದಕ್ಕೆ ಅನಿಸುತ್ತೆ ಯಾರಿಗಾದ್ರೂ ಹಾಗೂ ಇದ್ರೆ ಇರ್ಬೋದು ನೋಡಿರಿ ಅಂತೇಳಿ. ಹಾಗಾಗಿ ನಾನು ಅಲ್ಲಿ ಕಮೆಂಟ್ ಹಾಕಿದ್ದವ್ರಿಗೆ ಸಿಸ್ಟರ್ಗೆ thanks ರೀ. ನಾನು ಒಂದು ನನಗೂ ಒಂದು ತಿಳ್ಕೊಂಡೆ ಆ ವಿಷಯವಾಗಿ. ಇಲ್ಲ ನಾವು ಅಂಥದ್ದು ಏನೂ ಯೋಚನೆ ಮಾಡಲ್ಲ ರೀ, ಭಾಳ ಕಡಿಮೆ ನಾವು ಹಿಂದೆ ಮುಂದೆ ಈ ಥರ ವಿಚಾರಿಸೋದು ಅದೆಲ್ಲ. ಈ ಥರ ಕಮೆಂಟ್ ಆಗೋದ್ರಿಂದ ಭಾಳ ಭಾಳ ಅನುಕೂಲ ಆಗತ್ತೆ ನನಗೆ. ಅದನ್ನೆಲ್ಲ ನಾವು ತಲೆಗೆ ಬಂತಂದ್ರೆ ನೀವು ಹಾಕಿದ್ದು ನೋಡಿ ಅದನ್ನ ವಿಚಾರಿಸ್ಕೊತೀನಿ ಅಷ್ಟೆ. ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.